ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B.Com ನವರಿಗೆ ಇರುವಂತಹ ಕನ್ನಡ ಭಾಷಿಕ ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದೇ ಸುತ್ತೋಲೆ ಎಂದರೇನು, ಸುತ್ತೋಲೆಯ ಲಕ್ಷಣಗಳನ್ನು ತಿಳಿಸಿ, ಸುತ್ತೋಲೆಯ ಮಾದರಿಯನ್ನು ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನಾವು ಯಾವೆಲ್ಲ ವಿಚಾರವನ್ನು ಬರೀಬೇಕು ಅಂದರೆ, ಮೊದಲಿಗೆ ಸುತ್ತೋಲೆ ಎಂದರೆ ಏನು ಎನ್ನುವಂತಹ ಅರ್ಥವನ್ನು ಬರಿಬೇಕಾಗ್ತದೆ. ಅದಾದ ನಂತರ ಸುತ್ತೋಲೆಯ ಸ್ವರೂಪ ಲಕ್ಷಣಗಳನ್ನು ಬರಿಬೇಕು. ಅದರಲ್ಲಿ ಒಟ್ಟು 5 ಲಕ್ಷಣಗಳನ್ನು ನಾವು ಕಾಣ್ತೇವೆ. ಅದಾದ ನಂತರ ಸುತ್ತೋಲೆಯ ಮಾದರಿಯನ್ನು ಕೂಡ ನಾವು ಕಲಿಬೇಕಾಗ್ತದೆ. ಮಾದರಿಯನ್ನು ಕೇಳಿದರೆ ಮಾತ್ರ ನಾವು ಮಾದರಿಯನ್ನು ಕೂಡ ಬರಿಬೇಕು, ಅಂದರೆ ಆ ಪತ್ರದ ಮಾದರಿಯನ್ನು ನಾವು ಬರಿಬೇಕಾಗ್ತದೆ. ಸುತ್ತೋಲೆ, ಮೊದಲಿಗೆ ಸುತ್ತೋಲೆ ಎಂದರೆ ಏನು ಎನ್ನುವಂತಹ ಅರ್ಥವನ್ನು ತಿಳ್ಕೊಳ್ಳುವ. ಸುತ್ತೋಲೆಯು ಪತ್ರ ವ್ಯವಹಾರದ ಒಂದು ಪ್ರಕಾರ. ಅದೊಂದು ಪತ್ರ ವ್ಯವಹಾರ. ಸುತ್ತೋಲೆ ಎನ್ನುವಂಥದ್ದು ಅದು ವಿಶೇಷವಾಗಿ ಬೇರೆ ವಿಚಾರ ಅಲ್ಲ, ಅದೊಂದು ಪತ್ರ ವ್ಯವಹಾರ ಅಂತ ಹೇಳುವಂಥದ್ದು. ಇದರ ರಚನೆಯು ಅಧಿಕೃತ ಜ್ಞಾಪನ ಮತ್ತು ಸಾಮಾನ್ಯ ಪತ್ರಗಳಿಗಿಂತ ಭಿನ್ನವಾಗಿರ್ತದೆ. ಈಗ ಸಾಮಾನ್ಯ ಪತ್ರಗಳೆಲ್ಲ ಇರ್ತದಲ್ಲ, ಅದಕ್ಕಿಂತ ಸ್ವಲ್ಪ ಭಿನ್ನವಾಗಿರುವಂಥದ್ದು ಈ ಒಂದು ಸುತ್ತೋಲೆ. ಸುತ್ತೋಲೆ ಎನ್ನುವಂಥದ್ದು ಪತ್ರ ವ್ಯವಹಾರದ ಒಂದು ಪ್ರಕಾರ. ಅರ್ಥ ಮಾಡಿಕೊಳ್ಳಿ, ಸುತ್ತೋಲೆ ಅಂದರೆ ಪತ್ರ ವ್ಯವಹಾರದ ಒಂದು ಪ್ರಕಾರ. ಇದರ ರಚನೆಯು ಅಧಿಕೃತ ಜ್ಞಾಪನ ಮತ್ತು ಸಾಮಾನ್ಯ ಪತ್ರಗಳಿಗಿಂತ ಭಿನ್ನವಾಗಿರುವಂಥದ್ದು. ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆ ಕಚೇರಿಗಳಿಗೆ ತಿಳಿಸಬೇಕಾದಾಗ ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡಿ ಏಕಕಾಲದಲ್ಲಿ ಅವರೆಲ್ಲರಿಗೂ ಕೂಡ ಕಳಿಸುವ ಪತ್ರಗಳನ್ನು ಏನು ಹೇಳ್ತೇವೆ ನಾವು? ಸುತ್ತೋಲೆ ಅಂತ ಹೇಳ್ತೇವೆ. ಯಾವ ರೀತಿ ಅಂದರೆ, ಒಂದು ವಿಚಾರವನ್ನು ತುಂಬ ಜನರಿಗೆ ನಾವು ಕಳಿಸಬೇಕಾಗಿದೆ. ಈಗ ಯಾವುದೇ ಒಂದು ವಿಚಾರ ಇರ್ಬೋದು, ಅದನ್ನು ತುಂಬ ಜನರಿಗೆ ಕಳಿಸಬೇಕು. ಅದು ಒಂದು ತುಂಬ ಇಲಾಖೆಗೆ ಕಳಿಸುವಂಥದ್ದಿರ್ಬೋದು ಅಥವಾ ಅನೇಕ ಕಚೇರಿಗಳಿಗೆ ಕಳಿಸುವಂಥದ್ದಿರ್ಬೋದು. ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆಗೆ ಅಥವಾ ಹಲವು ಕಚೇರಿಗಳಿಗೆ ತಿಳಿಸಬೇಕಾದಾಗ ನಾವೇನು ಮಾಡ್ತೇವೆ ಅಂದರೆ, ಆ ಒಂದು ವಿಚಾರವನ್ನು ಒಂದು ಪತ್ರದಲ್ಲಿ ಬರಿತೇವೆ. ಆ ಪತ್ರವನ್ನು ಅನೇಕ ಪ್ರತಿಗಳನ್ನಾಗಿ ಮಾಡ್ತೇವೆ. ಈಗ ಒಂದು 10 ಇಲಾಖೆಗೆ ಅದನ್ನು ಕಳಿಸಬೇಕು ಅಂತ ಹೇಳಿದರೆ 10 ಪ್ರತಿಯನ್ನು ಮಾಡಬೇಕು. ಒಂದೇ ಪೇಪರ್ನಲ್ಲಿ, ಒಂದು ಪೇಪರ್ನಲ್ಲಿ ಆ ವಿಷಯವನ್ನು ಸಂಪೂರ್ಣವಾಗಿ ಬರೆಯುವಂಥದ್ದು, ಬರೆದ ನಂತರ ಪ್ರಿಂಟ್ ತೆಗೆಯುವಂಥದ್ದು. 10 ಪ್ರಿಂಟ್ ತೆಗೆದು ಆ ಒಂದು 10 ಪ್ರಿಂಟನ್ನು ಏಕಕಾಲದಲ್ಲಿ ಕಳಿಸುವಂಥದ್ದು, ಒಮ್ಮೆಗೆ ಪೋಸ್ಟ್ ಮಾಡಿಬಿಡುವಂಥದ್ದು, ಎಲ್ಲ ಇಲಾಖೆಗೆ ಹೋಗಬೇಕು. ಆಗ ನಾವೇನು ಮಾಡಬೇಕು, ಕೆಲವೊಂದು ಅದರಲ್ಲಿ ನಿಯಮವನ್ನು ಪಾಲಿಸಬೇಕಾಗ್ತದೆ. ಸರಿಯಾದ ವಿಳಾಸ, ಈಗ 10 ಇಲಾಖೆಯ ವಿಳಾಸವನ್ನು ಬರಿಬೇಕು, ಅದರಲ್ಲಿ ಸಹಿ ಇರಬೇಕು, ಯಾವುದೆಲ್ಲ ವಿಚಾರಗಳಿರಬೇಕು ಎನ್ನುವಂಥದ್ದು ನಾವು ಲಕ್ಷಣಗಳಲ್ಲಿ ನೋಡಿಕೊಳ್ಳುವ. ಮೊದಲಿಗೆ ನಾವು ಅರ್ಥವನ್ನು ತಿಳ್ಕೊಳ್ಳುವ. ಸುತ್ತೋಲೆ ಎನ್ನುವಂಥದ್ದು ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆಗೆ ಅಥವಾ ಕಚೇರಿಗಳಿಗೆ ತಿಳಿಸಬೇಕಾದಾಗ ಒಂದು ಪತ್ರವನ್ನು ಹಲವು ಪ್ರತಿಗಳನ್ನಾಗಿ ಮಾಡಿ ಏಕಕಾಲದಲ್ಲಿ ಅವರೆಲ್ಲರಿಗೂ ಕೂಡ ಕಳಿಸುವಂತಹ ಒಂದು ಪತ್ರವನ್ನು ಏನು ಹೇಳ್ತೇವೆ ನಾವು? ಸುತ್ತೋಲೆ ಅಂತ ಕರೀತೇವೆ. ಇದನ್ನು ಪರಿಪತ್ರ ಎಂದು ಕೂಡ ಕರೀತಾರೆ. ಸುತ್ತೋಲೆ ಎಂಬ ಶಬ್ದದ ಅರ್ಥವೇ ಸುತ್ತುವ ಓಲೆ ಅಥವಾ ಪತ್ರ, ಸುತ್ತುವ ಒಂದು ಪತ್ರ. ಸುತ್ತೋಲೆಯು ಸ್ಥೂಲವಾಗಿ ಜ್ಞಾಪನ ಪತ್ರದಂತೆಯೇ ಇರುವುದಾದರೂ ಸುತ್ತೋಲೆಗೆ ಇರುವಷ್ಟು ವ್ಯಾಪಕತೆ ಜ್ಞಾಪಕಕ್ಕೆ ಇರುವುದಿಲ್ಲ. ಸರ್ಕಾರ ಅಥವಾ ಇಲಾಖೆ ಕಚೇರಿಯ ಯಾವುದೇ ಕಲಾಪ, ಒಂದು ತೀರ್ಮಾನ ಅಥವಾ ಆದೇಶವನ್ನು ಏಕಕಾಲದಲ್ಲಿ ಹಲವರ ಗಮನಕ್ಕೆ ತರುವಂಥದ್ದು ಸುತ್ತೋಲೆಯ ಉದ್ದೇಶ. ಎಲ್ಲರಿಗೂ ತಿಳಿಸಬೇಕಾದ ವಿಷಯ ಒಂದೇ ಆದ್ದರಿಂದ ಪ್ರತ್ಯೇಕ ಪತ್ರಗಳನ್ನು ಬರೆಯುವಂತಹ ಅಗತ್ಯವಿರುವುದಿಲ್ಲ. ಇದು ಸುತ್ತೋಲೆ, ಇದು ಸರಕಾರಿ ಪತ್ರ ನಾವು ಕೂಡ ಹೇಳ್ತೇವೆ. ಅದೇ ರೀತಿಯಲ್ಲಿ ನಿಮಗೆ ಈಗ ಒಂದು ಉದಾಹರಣೆ ಅಂತ ನೋಡಿದರೆ, ನಮಗೆ ಒಂದು ಮದುವೆ ಕಾಗದ ಕೂಡ ಅದೇ ರೀತಿ ಒಂದೇ ವಿಚಾರವನ್ನು ಹಲವರಿಗೆ 200, 300, 400, 500 ಜನರಿಗೆ ಕಳಿಸಬೇಕಾದಾಗಲೂ ಕೂಡ ಅದು ಒಂದು ರೀತಿ ಸುತ್ತೋಲೆ. ಆದರೆ ಅದು ಸರಕಾರಿ ಪತ್ರ ಅಲ್ಲ, ಅದು ಖಾಸಗಿ ಪತ್ರವಾಗಿರುವಂಥದ್ದು. ಇಲ್ಲಿ ಈ ಒಂದು ಸುತ್ತೋಲೆ ಎನ್ನುವಂಥದ್ದು ನಾವು ಇಲ್ಲಿ ಸರ್ಕಾರಿ ಪತ್ರವನ್ನು ಹೇಳ್ತೇವೆ, ಒಂದು ಪತ್ರ ವ್ಯವಹಾರದ ಬಗ್ಗೆ ಹೇಳ್ತಾ ಇದ್ದಾರೆ. ಅದು ಕೂಡ ಅದೇ ರೀತಿಯ ಒಂದು ಹೋಲಿಕೆ ಇರುವಂಥ ಒಂದು ಪತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ವಿಚಾರ, ಮದುವೆಯ ವಿಚಾರವನ್ನು ಎಲ್ಲರಿಗೆ ತಿಳಿಸುವಂಥದ್ದು, ಒಂದು ಕಾಗದದಲ್ಲಿ ಬರೆದು ಅದನ್ನು ಹಲವು ಪ್ರತಿಗಳನ್ನಾಗಿ ಮಾಡಿಕೊಂಡು ಏಕಕಾಲದಲ್ಲಿ ಕಳಿಸುವಂಥದ್ದು. ಅದು ಏಕಕಾಲದಲ್ಲಿ ಅಲ್ಲ, ಅದು ಬೇರೆ ಬೇರೆ ದಿವಸ ಬೇರೆ ಬೇರೆ ಸಮಯದಲ್ಲಿ ಕೊಡ್ತಾರೆ. ಆದರೆ ಇಲ್ಲಿ ಸರ್ಕಾರಿ ಪತ್ರದಲ್ಲಿ ಏನು ಮಾಡ್ತಾರೆ ಅಂದರೆ ಏಕಕಾಲದಲ್ಲಿ ಅದನ್ನು ಕಳಿಸಬೇಕು. ಅದು ಯಾವುದೇ ಒಂದು ತೀರ್ಮಾನ ಇರ್ಬೋದು, ಒಂದು ಕಲಾಪ ಇರ್ಬೋದು, ಒಂದು ಆದೇಶ ಇರ್ಬೋದು. ಸರ್ಕಾರದ ಕೆಲವೊಂದು ಆದೇಶಗಳನ್ನು ಏಕಕಾಲದಲ್ಲಿ ಎಲ್ಲ ಇಲಾಖೆಗೆ ಅಥವಾ ಹಲವು ಇಲಾಖೆಗೆ ಅಥವಾ ಹಲವು ಕಚೇರಿಗಳಿಗೆ ಏಕಕಾಲದಲ್ಲಿ ಕಳಿಸುವಂಥದ್ದು ಇದೆಯಲ್ಲ, ಅದು ಸುತ್ತೋಲೆ ಅಂತ ಹೇಳುವಂಥದ್ದು. ಜ್ಞಾಪಕ ಪತ್ರ ಇದೆ, ಅದಕ್ಕಿಂತಲೂ ಕೂಡ ಇದು ತುಂಬಾ ವ್ಯಾಪಕದಿಂದ ಎಲ್ಲರಿಗೂ ಕೂಡ ಮುಟ್ಟುವಂತಹ ಒಂದು ವಿಚಾರ ಅಂತ ಹೇಳುವಂಥದ್ದು. ಇನ್ನು ಸುತ್ತೋಲೆಯ ಸ್ವರೂಪ ಲಕ್ಷಣಗಳಲ್ಲೇನಿದೆ, ಅದು ಸ್ಟೆಪ್ ಬೈ ಸ್ಟೆಪ್ ರೀತಿಯಲ್ಲಿರುವಂಥದ್ದು, ಯಾವ ರೀತಿ ನಾವು ಬರಿತಾ ಹೋಗಬೇಕು ಎನ್ನುವಂಥದ್ದು. ಸುತ್ತೋಲೆಯು ಇನ್ನಿತರ ಸರಕಾರಿ ಪತ್ರಗಳಂತೆ ಸರಕಾರ ಇಲ್ಲವೇ ಕಚೇರಿಯ ಆಡಳಿತಾತ್ಮಕ ಕ್ರಮಗಳನ್ನು ಅಥವಾ ಆದೇಶಗಳನ್ನು ಪ್ರಕಟಿಸುವ ಪತ್ರವಾಗಿರುತ್ತದೆ. ಆದರೆ ಈ ಪತ್ರದಲ್ಲಿರುವ ವಿಷಯ ಒಂದೇ ಆಗಿದ್ದು ಏಕಕಾಲದಲ್ಲಿ ಹಲವರನ್ನು ತಲುಪ್ತದೆ. ಅದು ಸರಕಾರದ ವಿಚಾರ ಆಗಿರ್ತದೆ, ಏಕಕಾಲದಲ್ಲಿ ತಲುಪುವಂಥದ್ದು. ಎರಡನೆಯ ಲಕ್ಷಣ, ಸುತ್ತೋಲೆಗಳು ಒಬ್ಬರು ಇನ್ನೊಬ್ಬರಿಗೆ ನೇರವಾಗಿ ಬರೆದ ಪತ್ರಗಳಂತಿರದೆ ಸಾಮಾನ್ಯವಾಗಿ ಮೂರನೇವರಿಗೆ ಬರೆದಂತಿರ್ತದೆ. ಆದ್ದರಿಂದ ಪತ್ರದ ಆರಂಭದಲ್ಲಿ ನಾವು ಏನು ಬರೀಬೇಕು? ಮಾನ್ಯರೇ, ಗೌರವಾನ್ವಿತರೇ ಇತ್ಯಾದಿ ಸಂಬೋಧನೆಗಳು ಕೂಡ, ಅಂದರೆ ತುಂಬ ಜನರಿಗೆ ಏಕಕಾಲದಲ್ಲಿ ಕಳಿಸುವುದರಿಂದ ನಾವು ಅವರಿಗೆ ಗೌರವವನ್ನು ಕೊಡುವಂಥದ್ದು. ಮಾನ್ಯರೇ, ಗೌರವಾನ್ವಿತರೇ ಇತ್ಯಾದಿ ಯಾವುದೇ ರೀತಿಯ ಆ ಒಂದು ಗೌರವವನ್ನು ಕೊಡುವಂತಹ ಒಂದು ಪದಗಳನ್ನು ಬಳಸುವಂಥದ್ದು. ನಿಮ್ಮ ನಂಬುಗೆಯ, ನಿಮ್ಮ ವಿಶ್ವಾಸದ ಮುಂತಾದ ಗೌರವ ಸೂಚಕ ಮುಕ್ತಾಯ ವಾಕ್ಯಗಳು ಇಲ್ಲಿ ಇರುವುದಿಲ್ಲ. ಗೌರವಾನ್ವಿತರೇ, ಮಾನ್ಯರೇ ಎನ್ನುವಂಥದ್ದು. ಸುತ್ತೋಲೆಯು ಇತರೆ ಸರ್ಕಾರಿ ಪತ್ರಗಳಂತೆ ನೇರವಾಗಿ, ಸರಳವಾಗಿ, ಖಚಿತವಾಗಿ, ಸಂಕ್ಷಿಪ್ತವಾಗಿ, ಅರ್ಥವಾಗುವಂತೆ ರಚಿತವಾಗಿರಬೇಕು. ಇತರೆ ಯಾವುದೇ ಒಂದು ಪತ್ರದಲ್ಲಿ ಅದು ಯಾವ ರೀತಿ ಇರಬೇಕು ಅಂದರೆ ನೇರವಾಗಿರಬೇಕು, ಸರಳವಾಗಿರಬೇಕು, ಖಚಿತವಾಗಿರಬೇಕು, ಸಂಕ್ಷಿಪ್ತವಾಗಿರಬೇಕು, ಅರ್ಥವಾಗುವಂತೆ ಇರಬೇಕು. ಇದನ್ನು ನೀವು ಪ್ರತ್ಯೇಕ ಪ್ರತ್ಯೇಕ ಪಾಯಿಂಟ್ಸ್ಗಳನ್ನಾಗಿ ಕೂಡ ಬರಿಬೋದು ಸ್ನೇಹಿತರೆ. ಜಾಸ್ತಿ ಪುಟ ಆಗಬೇಕು, ನಿಮಗೆ ವಿವರಣೆ ಕೂಡ ಜಾಸ್ತಿ ಬರೀಲಿಕ್ಕೆ ಬೇಕು ಅಂತಾದರೆ ನೀವು ಅದನ್ನು ಬೇರೆ ಬೇರೆ ಪಾಯಿಂಟ್ಸ್ಗಳಾಗಿ ಬರೀರಿ. ಸುತ್ತೋಲೆಯಲ್ಲಿ ಇರುವಂತಹ ವಿಷಯಗಳು ನೇರವಾಗಿರುವಂತಿರಬೇಕು. ಸುತ್ತೋಲೆಯಲ್ಲಿರುವ ಪತ್ರದಲ್ಲಿ ಸರಳವಾಗಿರಬೇಕು. ಸುತ್ತೋಲೆ ಪತ್ರವು ಖಚಿತವಾಗಿರಬೇಕು, ಸಂಕ್ಷಿಪ್ತವಾಗಿರಬೇಕು, ಅರ್ಥವಾಗುವಂತೆ ರಚಿತವಾಗಿರಬೇಕು. ಇನ್ನು ಸುತ್ತೋಲೆಯಲ್ಲಿ ನೀಡಲಾದ ಸೂಚನೆ, ಆದೇಶಗಳನ್ನು ಸಂಬಂಧಪಟ್ಟವರು ಪಾಲಿಸುವುದು ಅವರ ಬದ್ಧ ಕರ್ತವ್ಯ ಆಗಿರ್ತದೆ. ನಾವು ಏನು ಕಳಿಸಿರ್ತೇವೆ ಸರ್ಕಾರದಿಂದ, ಆ ಒಂದು ಆದೇಶಕ್ಕೆ ಅವರು ಬದ್ಧವಾಗಿರಬೇಕು. ಸುತ್ತೋಲೆಯ ಪ್ರತಿ ಪತ್ರದ ಮೇಲೂ ಸಂಬಂಧಪಟ್ಟ ಅಧಿಕಾರಿಯ ಸಹಿ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆತನ ಸಹಿಯ ಫ್ಯಾಕ್ಸಿಮಿಲಿ ಮೊಹರನ್ನು ಅಚ್ಚೊತ್ತಿ ಕಳಿಸುವಂಥದ್ದು. ಆ ಒಂದು ಪ್ರತಿಯನ್ನು ಪ್ರತಿ ಈಗ ಒಂದು 100 ಕಚೇರಿಗೆ ಅಥವಾ 100 ಇಲಾಖೆಗೆ ಅದನ್ನು ಕಳಿಸಬೇಕು ಅಂತಂದರೆ ಎಲ್ಲದರಲ್ಲೂ ಕೂಡ ಅಧಿಕಾರಿಯ ಸಹಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಲ್ವಾ? ಆವಾಗ ನಾವೇನು ಮಾಡೋದು? ಅಚ್ಚೊತ್ತುವಂಥದ್ದು, ಅವರ ಒಂದು ಪ್ರಿಂಟನ್ನು, ಅವರ ಒಂದು ಸಹಿ ಇರುವಂತಹ ಇದನ್ನು ಅಚ್ಚೊತ್ತಿ ಕಳಿಸುವಂಥದ್ದು. ಇನ್ನು ಸುತ್ತೋಲೆಯ ಮಾದರಿಯನ್ನು ಬರೀರಿ ಅಂತ ಹೇಳಿದರೆ ನಾವು ಇದನ್ನು ಸ್ವಲ್ಪ ಕಲ್ತ್ಕೊಳ್ಬೇಕಾಗ್ತದೆ. ಕರ್ನಾಟಕ ಸರ್ಕಾರ ಮೇಲೆ ಈ ರೀತಿಯಾಗಿರಬೇಕು. ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವಾಲಯ, ಬಹುಮಡಿಗೆ ಕಟ್ಟಡ, ಡಾಕ್ಟರ್ ಅಂಬೇಡ್ಕರ್ ಬೀದಿ, ಬೆಂಗಳೂರು, ದಿನಾಂಕ. ಇದೆಲ್ಲ ಕೂಡ ನೀವು ಎಲ್ಲಿ ಕೂಡ ಅಡ್ರೆಸ್ಸನ್ನು ಬರ್ಕೊಳ್ಬೋದು. ಆದರೆ ಒಂದು ಶಾಲೆಯ ಪ್ರಾಥಮಿಕ ಪ್ರೌಢಶಾಲೆ ಅಂತ ಬರ್ಕೊಳ್ಳಿ. ಬಹುಮಹಡಿ ಕಟ್ಟಡ ಹಾಗೆ ಅದೇ ರೀತಿ ಇರಬೇಕು ಅಂತ ಏನೂ ಇಲ್ಲ. ಕಲಿಬೇಕಾದರೆ ಇದು ಕರ್ನಾಟಕ ಸರ್ಕಾರ ಗೊತ್ತಿರಬೇಕು. ಅದ ನಂತರ ಇಲ್ಲಿ ಬರ್ಕೊಳ್ಬೋದು ಪ್ರಾಥಮಿಕ ಪ್ರೌಢಶಾಲೆ, ಆಮೇಲೆ ಯಾವುದಾದ್ರೂ ಒಂದು ಬೀದಿ ಹೆಸರು, ಬೆಂಗಳೂರು ಅಂತ ಆಗಬೇಕು ಅಂತ ಹೇಳಿ ಯಾವುದಾದ್ರೂ ಒಂದು ಊರಿನ ಹೆಸರನ್ನು ಬರೀ. ನಂತರ ಸುತ್ತೋಲೆ ಅಂತ ಬರಿಬೇಕು. ಇಲ್ಲಿ ಸುತ್ತೋಲೆ ವಿಷಯ ಏನು ವಿಷಯವನ್ನು ನಾವೆಲ್ಲರಿಗೂ ಕಳಿಸುವಂಥದ್ದು? ಶಾಲಾ ವೇಳೆ ಬದಲಾವಣೆ ಮಾಡಬೇಕು. ಶಾಲಾ ವೇಳೆ ಈಗಿರುವಂತಹ ಒಂದು ಶಾಲಾ ವೇಳೆಯ ಬದಲಾವಣೆಯ ಬಗ್ಗೆ ಇದು ಇರುವಂಥ ಸುತ್ತೋಲೆ. ಈ ಮೂಲಕ ಇದೇ ರೀತಿ ಇರಬೇಕು ಅಂತ ಇಲ್ಲ ಸ್ನೇಹಿತರೆ, ನಾನೊಮ್ಮೆ ನಿಮಗೆ ಓದಿ ಹೇಳ್ತೇನೆ. ಅದನ್ನು ನೀವು ಬೇರೆ ರೀತಿ ಕೂಡ ಬರ್ಕೊಳ್ಬೋದು, ಬೇರೆ ರೀತಿ ಕೂಡ ಬರೀರಿ.
ಈ ರೀತಿಯ ಫಾರ್ಮೆಟಲ್ಲಿ ಇರಬೇಕು. ಇದೇ ರೀತಿಯ ಮಾದರಿಯನ್ನು ನೀವು ಸುತ್ತೋಲೆಗೆ ಬರೀಬೇಕಾಗ್ತದೆ. ಈ ಮೂಲಕ ಎಲ್ಲ ಜಿಲ್ಲಾ ಪಂಚಾಯಿತಿಗಳ ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಗಳ ಗಮನಕ್ಕೆ ತರುವುದೇನೆಂದರೆ, ಶಾಲಾ ವೇಳೆ ಬದಲಾವಣೆ ಬಗ್ಗೆ ಸರ್ಕಾರವು ಈ ಹಿಂದೆ ಕೈಗೊಂಡ ನಿರ್ಧಾರವನ್ನು ಪರಿಷ್ಕರಿಸುವಂತೆ ಹಲವು ಮನವಿಗಳು ಬಂದಿರುತ್ತದೆ. ಈ ಮನವಿಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಪರ್ಯಾಲೋಚನೆ ಮಾಡಿ ಶಾಲಾ ವೇಳೆಯನ್ನು ಆಯಾ ಜಿಲ್ಲಾ ಪಂಚಾಯತ್ಗಳ ನಿರ್ಧಾರಕ್ಕೆ ಬಿಡಬೇಕೆಂದು ತೀರ್ಮಾನಿಸಲಾಗಿದೆ. ಅಲ್ಲದೆ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗುವ ಮೊದಲೇ ಶಾಲಾ ವೇಳೆಯನ್ನು ನಿರ್ಧರಿಸುವುದು ಅಗತ್ಯವಾಗಿದೆ. ಆದ್ದರಿಂದ ಕೂಡಲೇ ಜಿಲ್ಲಾ ಪಂಚಾಯತ್ನ ಸಭೆ ಕರೆದು ಈ ಬಗ್ಗೆ ಖಚಿತ ನಿರ್ಧಾರವನ್ನು ಕೈಗೊಂಡು ಪ್ರಕಟಿಸಬೇಕೆಂದು ಈ ಮೂಲಕ ಸೂಚಿಸಲಾಗಿದೆ. ಸಹಿ: ಕಾರ್ಯದರ್ಶಿ, ಪ್ರಾಥಮಿಕ ಪ್ರೌಢಶಿಕ್ಷಣ ಸಚಿವಾಲಯ. ಇದು ಅವರ ಸಹಿ ಹಾಕಿರುವಂಥದ್ದು. ಇದೇ ರೀತಿ ಮಾದರಿಯಲ್ಲಿ ನೀವು ಬರಿಬೇಕಾಗ್ತದೆ. ಇವಿಷ್ಟು ಸುತ್ತೋಲೆಯಲ್ಲಿ ಬರುವಂಥ ವಿಚಾರಗಳು. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಅರೆ ಸರ್ಕಾರಿ ಪತ್ರ ಅಂದರೆ ಏನು, ಅದರ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು. ಸುತ್ತೋಲೆಯನ್ನು ನೀವು ಕಲೀಲೇಬೇಕು. ಸುತ್ತೋಲೆಯು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ. ಅದರಿಂದ ಸುತ್ತೋಲೆಯನ್ನು ತಿಳ್ಕೊಳ್ಳಿ. 5 ಅಂಕಕ್ಕೆ ಬಂದಾಗ ನೀವು ಸುತ್ತೋಲೆಯ ಬಗ್ಗೆ, ಸುತ್ತೋಲೆಯ ಸ್ವಲ್ಪ ಲಕ್ಷಣವನ್ನು ಬರ್ಕೊಳ್ಳಿ. ಇನ್ನು 10 ಅಂಕಕ್ಕೆ ಒಂದು ವೇಳೆ ಕೇಳಿದಾಗ ಅವರು ಮಾದರಿಯನ್ನು ಕೂಡ ಕೇಳ್ತಾರೆ. ಆ ಮಾದರಿಯನ್ನು ಇದೇ ರೀತಿ ನೀವು ಬರ್ಕೊಳ್ಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.